ನಗರದ ಕಾವೂರು ಸೂಜಿಕಲ್ ಗುಡ್ಡೆ ಎಂಬಲ್ಲಿ ಭೂಕುಸಿತದಿಂದ ಹಲವು ಮನೆಗಳು ಅಪಾಯಕಾರಿ ಸ್ಥಿತಿಯಲ್ಲಿದ್ದು, ತಕ್ಷಣವೇ ಅಲ್ಲಿನ ನಿವಾಸಿಗಳ ಸ್ಥಳಾಂತರಕ್ಕೆ ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಸೂಚಿಸಿದ್ದಾರೆ. ಅವರು ಗುರುವಾರ ಮಂಗಳೂರು ತಾಲೂಕಿನ ವಿವಿಧ ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಕಾವೂರು ಸೂಜಿಕಲ್ ಗುಡ್ಡೆಯಲ್ಲಿ ಖಾಸಗಿ ಮನೆ ಕಟ್ಟಡ ನಿರ್ಮಿಸಲು ಅಗೆಯಲಾದ ಮಣ್ಣಿನಿಂದ ಎತ್ತರದ ಪ್ರದೇಶದಲ್ಲಿರುವ ಮನೆಗಳು ಕೆಳಗೆ ಬೀಳುವ ಸ್ಥಿತಿಯಲ್ಲಿವೆ. ಈ ನಿಟ್ಟಿನಲ್ಲಿ ಇಲ್ಲಿನ ನಿವಾಸಿಗಳನ್ನು ಬೇರೆಡೆಗೆ ಬಾಡಿಗೆ ಮನೆಗಳಿಗೆ ಸ್ಥಳಾಂತರಿಸಲು ಅವರು ಮಂಗಳೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಿರ್ದೇಶಿಸಿದರು. ಅಲ್ಲದೆ ಘಟನೆಗೆ ಕಾರಣರಾದ ಖಾಸಗಿ ಮನೆಯ ನಿರ್ಮಾಣ ಕಾಮಗಾರಿಯನ್ನು ನಿಲ್ಲಿಸಲು ಸೂಚಿಸಿದರು. ಬಳಿಕ ಕೆಂಜಾರು ಶ್ರೀದೇವಿ ಕಾಲೇಜು ಆವರಣದಲ್ಲಿ ಉಂಟಾದ ಭೂಕುಸಿತ, ಮರವೂರು ಅಂತೋನಿಕಟ್ಟೆ ಎಂಬಲ್ಲಿ ಕಾಂಕ್ರೀಟ್ ತಡೆಗೋಡೆ ಕುಸಿದ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಸುರತ್ಕಲ್ನ ಬಾಳ ಸಮೀಪ ISPRLಗೆ ಸೇರಿದ ಪೈಪ್ಲೈನ್ ಹಾದು ಹೋಗುವ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿದ ಸ್ಥಳಕ್ಕೆ ಭೇಟಿ ನೀಡಿ ಜಿಲ್ಲಾಧಿಕಾರಿಗಳು ತುರ್ತು ಕ್ರಮ ಕೈಗೊಳ್ಳಲು ISPRL ಅಧಿಕಾರಿಗಳಿಗೆ ಸೂಚಿಸಿದರು. ಅಲ್ಲದೆ ಪಕ್ಕದಲ್ಲಿ ಹಾದು ಹೋಗಿರುವ ಸಾರ್ವಜನಿಕ ರಸ್ತೆಯ ಸಮೀಪ ತಡೆಬೇಲಿ ಹಾಕಲು ತಿಳಿಸಿದರು. ರೊಸಾರಿಯೋದಲ್ಲಿ ಆಟೋ ರಿಕ್ಷಾ ಚಾಲಕರಿಬ್ಬರು ವಿದ್ಯುತ್ ಸ್ಪರ್ಶದಿಂದ ಸಾವಿಗೀಡಾಗುವುದಕ್ಕೆ LT ವಿದ್ಯುತ್ ಮಾರ್ಗದಲ್ಲಿ ಬೀದಿ ದೀಪ ಸ್ಪರ್ಶಿಸಿದ ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿದ್ದೇ ಕಾರಣ ಎಂದು ಗೊತ್ತಾಗಿದೆ. ಈ ದುರ್ಘಟನೆಯಿಂದ ಎಚ್ಚೆತ್ತ ಜಿಲ್ಲಾಡಳಿತ ಬೀದಿ ದೀಪಗಳ ಸಂಪರ್ಕಕ್ಕೆ ಅರ್ಥಿಂಗ್ ಲೀಕೇಜ್ ಸರ್ಕಿಟ್ ಬ್ರೇಕರ್ ಸಾಧನಗಳನ್ನು ಅಳವಡಿಸಲು ಮುಂದಾಗಿದೆ. ನಗರದ ಬಹುತೇಕ ಕಡೆ ಬೀದಿ ದೀಪಗಳನ್ನು ಹೊತ್ತಿಸುವುದಕ್ಕೆ ಸ್ವಿಚ್ ಕೂಡ ಇಲ್ಲ. ವೈರ್ಗಳ ತುದಿಗಳನ್ನು ಸಿಕ್ಕಿಸಿ ಬೀದಿ ದೀಪಗಳನ್ನು ಹೊತ್ತಿಸುವ ಪರಿಪಾಠವಿದೆ. ಕೈಗೆಟುಕುವಂತಿರುವ ಈ ವೈರ್ಗಳು ಅಪಾಯವನ್ನು ಆಹ್ವಾನಿಸುತ್ತಿವೆ. ಇಂತಹ ಕಡೆ ELCB ಅಳವಡಿಸಿದರೆ ಸಂಭಾವ್ಯ ಅಪಾಯಗಳನ್ನು ತಪ್ಪಿಸಬಹುದು ಎಂಬ ಮೆಸ್ಕಾಂ ಸಲಹೆ ಮೇರೆಗೆ ಪಾಲಿಕೆ ಈ ಕ್ರಮಕ್ಕೆ ಮುಂದಾಗಿದೆ.
ಹಾಂ, ಈ ನಿನ್ನೆ ಮೊನ್ನೆ ಮಂಗಳೂರು ಸಿಟಿ, ಉಳ್ಳಾಲ ತಾಲೂಕು ಮತ್ತು ಬಂಟ್ವಾಳ ತಾಲೂಕಲ್ಲಿ ಹೆಚ್ಚಿನ ಮಟ್ಟದಲ್ಲಿ 175 ಮಿಲಿಮೀಟರ್ ಮೇಲೆ ಮಳೆ ಆಗಿರುವಂಥ ಒಂದು ಹಿನ್ನೆಲೆಯಲ್ಲಿ, ಪರ್ಟಿಕ್ಯುಲರ್ಲಿ ಆಮೇಲೆ ಬಜ್ಪೆ ಈ ಒಂದು ಪ್ರಾಂತ್ಯದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಳೆ ಬಿದ್ದಿದೆ. ರೆಡ್ ಅಲರ್ಟ್ ಕೂಡ ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ರೆಡ್ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ ಕೋಸ್ಟಲ್ ಕರ್ನಾಟಕದಲ್ಲಿ. ನಿನ್ನೆ ಮೊನ್ನೆಯೂ ಸಹ ದಕ್ಷಿಣ ಕನ್ನಡದಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡ ದಕ್ಷಿಣ ಭಾಗದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಈ ಮಳೆ ಸುರಿದಿರುವಂಥದ್ದು. ಅದರಿಂದ ಕೆಲವು ಹಾನಿಗಳು ಆಗಿದೆ.
ಇದರಲ್ಲಿ ಏನೇನು ಪ್ರಿಪ್ರೇಟರಿ ಆ್ಯಕ್ಟಿವಿಟೀಸನ್ನು ಮಾಡಿದ್ದೀವಿ ಅದನ್ನು ನಾವು ಮತ್ತೆ ಚುರುಕು ಮುಟ್ಟಿಸಿದ್ದೇವೆ. ಈಗ ನಿನ್ನೆ ಕಂದಾಯ ಸಚಿವರು ಬಂದು ಸೂಚನೆಗಳನ್ನು ನೀಡಿರ್ತಾರೆ. ಇವತ್ತು ಮತ್ತು ನಾಳೆ ಎಂಟೈರ್ this thing ಒಂದೊಂದು ಗ್ರಾಮ ಪಂಚಾಯತಲ್ಲೂ ಮತ್ತು ಪ್ರತಿಯೊಂದು ಅರ್ಬನ್ ಲೋಕಲ್ ಬಾಡಿಯಲ್ಲಿರುವಂಥ ಪ್ರತಿ ವಾರ್ಡ್ಗೂ ಒಂದು ಟಾಸ್ಕ್ ಫೋರ್ಸನ್ನು ರಚಿಸಿದ್ದು, ಈಗಾಗಲೇ ಅವರು ಮಾಡಿಕೊಂಡಿರುವಂಥ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಪ್ರಕಾರ ಆಯಾ ಏರಿಯಾದಲ್ಲಿ ಈವನ್ ಪ್ರೈವೇಟ್ ಮನೆಗಳಿಂದ ಗೋಡೆ ಕುಸಿದು ಬೀಳುವಂಥ ಪ್ರಕರಣ ಈ ಸಾರಿ ಯಾವಾಗಲೂ ಇಲ್ಲದ ಮಟ್ಟಕ್ಕೆ ಜಾಸ್ತಿಯಾಗಿದೆ. ಬಟ್ ಅದು ಅವೈಜ್ಞಾನಿಕವಾದ ಒಂದು ಕನ್ಸ್ಟ್ರಕ್ಷನ್ ಇರ್ಬೋದು, ಪ್ಲಸ್ ಜಾಗದ ಒಂದು ಕೊರತೆ ಇರ್ಬೋದು, ಅದನ್ನು ಭಾಳ ವರ್ಷಗಳಿಂದ ಅದೇ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಬರುವಂಥ ಒಂದು ಪದ್ಧತಿ ಇರ್ಬೋದು, ಇದೆಲ್ಲ ಕೂಡ ಅದಕ್ಕೆ ಕಾರಣವಾಗಿದೆ. ಆದರೂ ಪ್ರಾಣಹಾನಿಯನ್ನು ಕಡಿಮೆ ಮಾಡುವಂಥ ಇಲ್ಲದಂತೆ ಆಗುವಂಥ ಪ್ರಯತ್ನಕ್ಕಾಗಿ ನಾವು ಅದನ್ನು ಅಂಥ ಇದುಗಳನ್ನು ಗುರುತಿಸಿ ಕೂಡಲೇ ಅವ್ರನ್ನ ಸ್ಥಳಾಂತರ ಮಾಡಲಿಕ್ಕೆ ನಾವು ಆದೇಶಗಳನ್ನು ಕೊಟ್ಟಿದ್ದೇವೆ. ಈ ಡಿಸೆಂಟ್ರಲೈಸ್ಡ್ ಆಗಿ ಇವ್ರಿಗೆ ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿ ಅದಕ್ಕೆ ಇನ್ಸಿಡೆಂಟ್ ಕಮಾಂಡರ್ ಅಂತ PDO ಆಗ್ಬೋದು, ಇಲ್ಲ ವಾರ್ಡ್ ಲೆವೆಲಲ್ಲಿ ಇಂಜಿನಿಯರ್ಗಳು, ಇಲ್ಲ ಚೀಫ್ ಆಫೀಸರ್ಸು ಅವರು ಇನ್ಸಿಡೆಂಟ್ ಕಮಾಂಡರ್ಸ್ ಅಂತ ಮಾಡಿ ಉಳಿದ ಎಲ್ಲ ಇಲಾಖೆಯನ್ನು ಅವರಿಗೆ ರಿಪೋರ್ಟ್ ಮಾಡುವಂಥ ರೀತಿಯಲ್ಲಿ ತಂಡಗಳನ್ನು ರಚಿಸಿದ್ದೇವೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೆಳಗಡೆ ಅವರಿಗೆ ಸಂಪೂರ್ಣವಾದ ಅಧಿಕಾರ ಮತ್ತು ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದೇವೆ. ಅವರುಗಳು ಕಡಲ ತೀರ ಇರ್ಬೋದು, ಇಲ್ಲ ಕಾಲ್ಸಂಕಗಳು, ತೋಡುಗಳು ಎಲ್ಲಿ ಜಾರಿ ಹೋಗುವಂಥ ಅಪಾಯಕ ಒಂದು ಸ್ಥಿತಿ ಇರುತ್ತೆ, ಅದನ್ನು ಕೂಡಲೇ ಮುಚ್ಚುವುದಕ್ಕೆ ಸಹ ಅವರಿಗೆ ಸೂಚನೆ ಮತ್ತು ಅಧಿಕಾರವನ್ನು ವಹಿಸಿಕೊಟ್ಟಿದ್ದೇವೆ. ಅದನ್ನು ಮುಚ್ಚುವಂಥದ್ದನ್ನು ನಿಮ್ಮ ಮುಖಾಂತರ ಸಾರ್ವಜನಿಕರಲ್ಲೂ ನಾವು ವಿನಂತಿ ಮಾಡಿಕೊಳ್ತೇವೆ. ಇನ್ನೂ 2 ದಿವಸಕ್ಕೆ ರೆಡ್ ಅಲರ್ಟ್ ಇದೆ. ಅದು ಮಾತ್ರ ಅಲ್ಲದೆ ಈಗ ನಾವು ಶಾಲೆಗಳಿಗೆ ರಜೆಯನ್ನು ಕೂಡ ನಿನ್ನೆ ಘೋಷಣೆ ಮಾಡಿದ್ವಿ. ಇವತ್ತು ನಾಳೆಗೂ ಸಹ ರಜೆಯನ್ನು ನಾವು ಘೋಷಣೆ ಮಾಡ್ತೇವೆ ರೆಡ್ ಅಲರ್ಟ್ ಇರುವ ಕಾರಣ. ಇದರಲ್ಲಿ ಈ ಒಂದು ಪ್ರದೇಶಗಳಲ್ಲಿ ಈ ಯಾವುದು ನಾವು ತಡೆ ಮಾಡ್ತಾ ಇದ್ದೀವಿ, ಇಲ್ಲಿ ಹೋಗೋದು ಅಪಾಯಕರ ಇದೆ ಅಂತ, ಅದನ್ನು ಯಾವುದೇ ರೀತಿಯಲ್ಲಿ ಸಹಕಾರ ಮಾಡಬೇಕು, ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಬೇಕು. ಯಾವುದೇ ರೀತಿಯಲ್ಲಿ ಅದನ್ನು ಮೀರಿ ಹೋಗುವಂಥ ಇದನ್ನು ಕ್ರಮವನ್ನು ಸಾರ್ವಜನಿಕರು ಮಾಡಬಾರ್ದು ಅಂತ ಕೇಳ್ಕೊಳ್ತೇವೆ. ಅದು ಮಾತ್ರ ಅಲ್ಲದೆ ಅದರಲ್ಲಿ ನಾವು ಕಾನೂನಾತ್ಮಕವಾಗಿ ಅದನ್ನು ಬಲಪಡಿಸಿದ್ದೇವೆ. ಈಗ ಯಾರಾದರೂ ಅದನ್ನು ದಾಟಿದರೆ ಅದನ್ನು ಸರ್ಕಾರ ನಿಯಮಗಳ ಉಲ್ಲಂಘನೆ ಮೇಲೆ ಅವರ ಮೇಲೆ ಕ್ರಮವನ್ನು ಕೂಡ ವಹಿಸಲಾಗೋದು ಅಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಲ್ಲೂ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಇದು ಒಂದು ಕಡಿಮೆ ಅವಧಿಯಲ್ಲಿ ಜಾಸ್ತಿ ಮಳೆ ಬರ್ತಾ ಇರುವಂಥದ್ದು, ಬಟ್ ಆದರೂ ಇದು ಮಾನ್ಸೂನಿನ ಒಂದು ಆರಂಭ ಘಟ್ಟ ಅಷ್ಟೇ. ಸೊ ಇನ್ನೂ ನಾವು 2 ತಿಂಗಳ ಮಾನ್ಸೂನನ್ನು ಎದುರಿಸಬೇಕಾಗಿರುವುದರಿಂದ ಈ ಸಂಪೂರ್ಣ ಒಂದು ಏರಿಯಾವನ್ನು ಸ್ಟಡಿ ಮಾಡಿಸ್ಕೊಂಡು ಇಂಥದ್ದು ಸಣ್ಣ ಪುಟ್ಟ ಮನೆಗಳು ಇರುವಂಥದ್ದರಿಂದ ಹಿಡಿದು ಎಲೆಕ್ಟ್ರಿಕ್ ಲೈನ್ಸು ಇದೆಲ್ಲನ ಕೂಡ ಇದು ಮಾಡಲಿಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಪರ್ಟಿಕ್ಯುಲರ್ಲಿ ಮೆಸ್ಕಾಮ್ ಅವರಿಗೆ ನಾವು ಈಗ ಇವತ್ತಾಗಿರುವಂಥ ಘಟನೆಯಲ್ಲಿ ಆ ಏರಿಯಾದಲ್ಲಿ ಎಲ್ಲ electrical lines underground electric lines ಆಗಿದೆ. ಓನ್ಲಿ ಫಾರ್ ಸ್ಟ್ರೀಟ್ ಲೈಟ್ಗೋಸ್ಕರ ಸಿಂಗಲ್ ಲೈನ್ಸ್ ಮಾತ್ರ ಅಂಡರ್ಗ್ರೌಂಡ್ ಆಗದೇ ಇರುವಂಥದ್ದು ಇದೆ. ಸೊ ಈ HT line ಅಂತ ಏನು ಮೆಸ್ಕಾಮಲ್ಲಿ ಇರ್ತದೆ, ಅದಕ್ಕೆಲ್ಲ ಕೂಡ ಅದು ಒಂದು ಕಟ್ಟಾದರೆ ಅದು ಟ್ರಿಪ್ ಆಗುತ್ತೆ. ಅವಾಗ ಅದರಲ್ಲಿ ಅದು ಲೈವ್ ವೈರ್ ಆಗಿ ಇರುವುದಿಲ್ಲ, ಅದರಿಂದ ಅದಕ್ಕೆ ಪ್ರಾಣಹಾನಿ ಅಪಾಯಕಾರಿ ಇರುವುದು. ಈ ಸಿಟಿಯಲ್ಲಿ ಸ್ಟ್ರೀಟ್ ಲೈಟ್ಗೋಸ್ಕರ ಕೊಟ್ಟಿರುವಂಥ ಲೈನ್ಸಲ್ಲಿ ಈ ಒಂದು ಲೈವ್ ವೈರ್ ಆಗಿರುವಂಥ ಸಾಧ್ಯತೆಗೆ ನಾವು unfortunately we lost 2 souls today. So ಅದಕ್ಕೆ ನಾವು ಈಗ ಕೂಡಲೇ ಎಲ್ಲ ಸ್ಟ್ರೀಟ್ ಲೈಟ್ಸಲ್ಲೂ ಅದಕ್ಕಾಗುವಂಥ ಖರ್ಚನ್ನು ಯಾರು ಮಾಡುವಂಥ ಆಮೇಲೆ ನೋಡೋಣ. ಇಮಿಡಿಯೇಟ್ಲಿ ಅದಕ್ಕೆ ಟ್ರಿಪ್ಪಿಂಗ್ ಸಿಸ್ಟಮನ್ನು ಮಾಡಲಿಕ್ಕೆ ಕಟ್ಟುನಿಟ್ಟಿನ ಸೂಚನೆಯನ್ನು ನಾವು ಮೆಸ್ಕಾಮ್ಗೆ ಕೊಟ್ಟಿದ್ದೇವೆ. ಇಡೀ ಎಲ್ಲ ಈ ಥರ ಯಾವುದು ಲೈವ್ ವೈರ್ ಆಗಿ ಇರ್ಬೋದು, ಅದಕ್ಕೆ ಏನು ಮೀಟ್ರ್ ಜೊತೆ ಟ್ರಿಪ್ಪಿಂಗ್ ಏನು ಸಿಸ್ಟಮ್ ಮಾಡ್ಬೋದು, ಬ್ರೇಕರ್ಸ್ ಏನು ಮಾಡ್ಬೋದು, ಅದನ್ನು ಕೂಡಲೇ ಜಾರಿಗೆ ಮಾಡಬೇಕು ಅಂತ ನಾವು ಅವರಿಗೆ ಸೂಚನೆಯನ್ನು, ಆದೇಶವನ್ನು ಕೊಟ್ಟಿದ್ದೇವೆ. ಅದನ್ನು ಅವರು.